ಕೊಂಡಿದ್ದೀರಿ. ಈ ಒಂದು ಕಾರ್ಯಕ್ರಮಕ್ಕೆ ಲಲಿತಾ ಸಹಸ್ರನಾಮ ಅಂತ ಉದ್ದೇಶ ಇಟ್ಟು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೀರಿ. ವಿಶೇಷವಾದಂತ ದಿನ ಇವತ್ತು. ಆ, ಚಾಮುಂಡೇಶ್ವರಿ ಜನ್ಮ ದಿನೋತ್ಸವ ಆಗ್ಬೋದು, ಮತ್ತೆ ಆಷಾಢ ಮಾಸದಲ್ಲಿ ಆಡಿ ಶುಕ್ರವಾರ ಅನ್ನೋದು ಒಂದು ನಾಲ್ಕು ಶುಕ್ರವಾರಗಳು ವಿಶೇಷವಾದಂಥದ್ದು. ಇಂಥ ವಿಶೇಷವಾದಂಥ ಮಾಸದಲ್ಲಿ ತಾವೆಲ್ಲರೂ ಕೂಡ ನಿಂತ್ಕೋಬೇಕು, ನಿಂತ್ಕೋಬೇಕು, ಜೊತೆ ನಿಂತ್ಕೋ ಬಾಣ ಇಂಥ ವಿಶೇಷವಾದಂತಹ ಕಾರ್ಯಕ್ರಮನ ತಾವು ಮಾಡ್ತಾ ಇದ್ದೀರಿ. ಗುಂಡ ಭಟ್ರೆ, ಒಂದೆರಡು ನಿಮಿಷ ಜೊತೆ ನಿಂತ್ಕೊಳ್ಳಿ. ಮಹಾಸ್ವರೂಪ ಸರಸ್ವತಿ, ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಸ್ವರೂಪಿಣಿ ಅಂತ ತಾಯಿನ ಕರೀತಾರೆ. ಹಾಗಾದ್ರೆ ನಿಮ್ಮ ಇಚ್ಛಾಶಕ್ತಿ ಏನಿದೆ ಅದನ್ನ ಈಗಲೇ ಕೇಳಿ, ಜ್ಞಾನಶಕ್ತಿಯನ್ನ ಕೇಳಿ. ಕ್ರಿಯಾಶಕ್ತಿ ಅಂದ್ರೆ ಮನೇಲಿ ನಡೆಯುವಂತ ಎಲ್ಲಾ ಚಟುವಟಿಕೆಗಳು ಕೂಡ. ಇಚ್ಛಾಶಕ್ತಿಯಲ್ಲಿ ನಿಮ್ಮ ಮನಸ್ಸಿನ ಇಚ್ಛೆನಲ್ಲಿ ಆ ಯಜಮಾನರಿಗೆ ಸುಖ ಸಂಪತ್ತು ಪ್ರಾಪ್ತಿಯಾಗುವಂಥದ್ದು, ಕುಟುಂಬಕ್ಕೆ ಸೌಭಾಗ್ಯ ಪ್ರಾಪ್ತಿಯಾಗುವಂಥದ್ದು, ಇದನ್ನೆಲ್ಲ ನೀವು ಕೇಳ್ಕೊಂಡು ಮಾಡುವಂಥದ್ದು. ಜ್ಞಾನಶಕ್ತಿ ಅಂದ್ರೆ ಸದ್ವಿದ್ಯಾ ಬುದ್ಧಿಗಳು, ಸನ್ಮಾರ್ಗಗಳು, ಸಜ್ಜನ ಸನ್ನಡತೆ, ಸದೃಢವಾದಂತಹ ದೇಹ ಆರೋಗ್ಯ ಇವು ಪ್ರಾಪ್ತಿಯಾಗುವಂಥದ್ದು. ಕ್ರಿಯಾಶೀಲವಾಗಿ ಇರುವಂಥದ್ದು ಸದಾ ಕಾಲದಲ್ಲೂ ಕೂಡ, ಅಂದ್ರೆ ನಮ್ಮ ಎಲ್ಲ ಇಂದ್ರಿಯಗಳು ಕೂಡ ಆ ವಿಶೇಷವಾಗಿ ನಮ್ಮ ಆರೋಗ್ಯವನ್ನು ಕಾಪಾಡುವಂಥ ಗುಣಗಳು, ಇವೆಲ್ಲ ಪ್ರಾಪ್ತಿಯಾಗಬೇಕು ಅಂದ್ರೆ ಮೂಲ ತಾಯಿ ದೇವರು, ತಾಯಿಯನ್ನೇ ಮೊದಲು ಅರ್ಚನೆ ಮಾಡಬೇಕು ಅಂತಿರೋದು. ಮಗು ಬೀಳಿ, ಮಗು ಎದ್ದೇಳಿ ಅಮ್ಮ ಅನ್ನೋ ಒಂದು ಗುಣದಿಂದನೇ ಪ್ರಾರಂಭ ಆಗೋದು. ಹಾಗಾಗಿ ಈ ತಾಯಿ ಸ್ವರೂಪಿಣಿಯಾದಂಥ ಲಲಿತಾ ತ್ರಿಪುರ ಸುಂದರಿ ಲಲಿತಾ ಮಾತೆಯ ಒಂದು ಕುಂಕುಮಾರ್ಚನೆ ಅನ್ನೋ ಒಂದು ಕಾರ್ಯಕ್ರಮವನ್ನ ತಾವು ಮಾಡ್ತಾ ಇದ್ರಿ. ಆ ಒಂದು ದೀರ್ಘ ಸೌಮಂಗಲ್ಯ ಪ್ರಾಪ್ತಿಯಾಗ್ಲಿ. ವಾಸ ಮಾಡ್ಕೋಬೇಡಿ. ಇವತ್ತು ಅಮೃತ ಸಿದ್ಧಿ ಯೋಗ ಇರುವಂತ ಗಳಿಗೆ ಪ್ರಾರಂಭ ಆಗಿದೆ.
ಸ್ವಲ್ಪ ತಡವಾಗಿದೆ ಕಾರ್ಯಕ್ರಮ.
ಬೆಳಗ್ಗೆ ಎಂಟುವರೆಗೆ ಸ್ಟಾರ್ಟ್ ಆಗಿದ್ರೆ ಅಮೃತ ಸಿದ್ಧಿ ಯೋಗ ಇರಲಿಲ್ಲ.
ಏನು ಯಾರು ಕೂಡ.
ಯಾವುದೋ ಒಂದು ಕಾರಣಕ್ಕೆ ತಡವಾಗಿದ್ದು ಕೂಡ ಒಂದು ವಿಶೇಷ ಆಗಿದೆ. ಹಾಗಾಗಿ ಅಮೃತಮಯವಾಗ್ಲಿ, ಅಮರವಾಗ್ಲಿ. ನಾವು ಮಾಡ್ತಿರುವಂತ ಕಾರ್ಯಕ್ರಮದಿಂದ ಏನೆಲ್ಲ ನೀವು ಕೇಳ್ಕೊತಾ ಇದ್ದೀರಿ, ಈ ಸುಖ ಸಂಪತ್ತುಗಳೆಲ್ಲ ಪ್ರಾಪ್ತಿಯಾಗ್ಲಿ.
ಸುಖ ಸಂಪತ್ತುಗಳೆಲ್ಲ.
ಈಗಾಗಲೇ ಅನಾವೃಷ್ಟಿಯಿಂದ ಒದ್ದಾಡ್ತಿದ್ವಿ, ಅತಿವೃಷ್ಟಿಯಿಂದ ಒದ್ದಾಡ್ತಾ ಇದ್ದೀವಿ. ಇದನ್ನೆಲ್ಲ ಸಮತೋಲನ ಮಾಡುವಂಥದ್ದು ನದಿ ದೇವತೆ ಆಗ್ಬೋದು, ವನ ದೇವತೆ ಆಗ್ಬೋದು, ಈ ಪ್ರಕೃತಿ ಮಾತೆ ಆಗ್ಬೋದು, ಎಲ್ಲವೂ ಕೂಡ ತಾಯಿ ಸ್ವರೂಪಿಣಿ. ಹಾಗಾಗಿ ಆ ತಾಯಿ ಚಾಮುಂಡೇಶ್ವರಿ, ಯಾಕೆಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಶಕ್ತಿ, ಆ ಶಕ್ತಿ ಮಾತೆಯಾದಂಥ ಚಾಮುಂಡೇಶ್ವರಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಒಂದು ಸಾಂಪ್ರದಾಯಿಕವಾದಂಥ ಕಾರ್ಯ ಸಂದೇಶವನ್ನ ನೀವೇನ್ ಕೊಡಬೇಕು ಅಂತಂದ್ರೆ, ವಿಶೇಷವಾದಂಥ ಸುವೃಷ್ಟಿ ಮತ್ತೆ ಅನೇಕ ವಿಧವಾದಂತಹ ಸುಖ ಸಂಪತ್ತುಗಳು, ಅನೇಕ ವಿಧವಾದಂತಹ ಕಷ್ಟ ಕಾರ್ಪಣ್ಯಗಳನ್ನ ಕಳೆಯುವಂಥದ್ದು ಮಾಡುವಂಥದ್ದು. ಆಗಲೇ ಸಂಕಲ್ಪದಲ್ಲೇ ನಿಮ್ಗೆ ಹೇಳಿದ್ದಾರೆ, ದೀರ್ಘ ಸೌಮಂಗಲ್ಯ ಪ್ರಾಪ್ತಿಯಾಗಿ ಅಷ್ಟಲಕ್ಷ್ಮಿ ಪ್ರಾಪ್ತಿಯಾಗಿ ಕೇಳ್ಬಿಡ್ತೀವಿ, ಏಳಕ್ಕೆ ವಿನಿಯೋಗ ಮಾಡಿ. ಅಷ್ಟಲಕ್ಷ್ಮಿಗಳಲ್ಲಿ ಕ್ಷೇಮ, ಸ್ಥೈರ್ಯ, ವಿಜಯ, ಅಭಯ, ಆನಂದ, ಆಯುಷ್ಯ, ಆರೋಗ್ಯ, ಐಶ್ವರ್ಯ ಅಂತ. ಮೊದಲು ಐಶ್ವರ್ಯವನ್ನ ಪಡೆಯೋದ್ರಿಂದ ಆ ಏಳನ್ನು ಆ ಏಳಕ್ಕೋಸ್ಕರವಾಗಿ ಅದನ್ನ ಕಳೀತಾ ಹೋಗ್ತೀವಿ. ಹಾಗಾಗಿ ಐಶ್ವರ್ಯದ ಮೇಲೆ ಅಭಿಲಾಷೆ ಇಟ್ಕೋಬೇಡಿ, ಈ ಮೊದಲು ಕ್ಷೇಮವಾಗಿರಿ. ಹಾಗೆ ಆ ಭಗವತಿ ತಾಯಿಯನ್ನ ಪ್ರಾರ್ಥನೆ ಮಾಡಿ.
ಓಂ ಶಾಂತಿ ಶಾಂತಿ.
ದೇಶ್ಯಾಂ ದೇಹಿ. ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ಮುಹೂರ್ತ ಸುಮುಹೂರ್ತೋಸ್ತು.
कलाधरावतंसकं विलासिलोकरक्षकम् अनायकैकनायकं विनाशिते भदैत्यकं नताशुभाशुनाशकं नमामि तं विनायकम्। न ते तरातिभीकरं नवोदितार्कभास्वरं न मत्सुरारिनिर्जरं न तादिकापदुद्धरम्। सुरेश्वरं निधीश्वरं गजेश्वरं गणेश्वरं महेश्वरं तमाश्रये परात्परं निरन्तरम्। समस्तलोकशङ्करं निरस्तदैत्यकुञ्जरं दरे तरोदरं वरं परे भवक्त्रमक्षरम्। कृपाकरं क्षमाकरं मुदाकरं यशस्करं मनस्करं नमस्कृतां नमस्करोमि भास्वरम्। अकिञ्चनार्तिमार्जनं चिरन्तनोक्तिभाजनं पुरारिपूर्वनन्दनं सुरारिगर्वचर्वणम्। प्रपञ्चनाशभीषणं धनञ्जयादिभूषणं कपोलदानवारणं भजे पुराणवारणम्। नितान्तकान्तदन्तकान्तिमन्तकान्तकात्मजम् अचिन्त्यरूपमन्तहीनमन्तराय कृन्तनम्। हृदन्तरे निरन्तरं वसन्तमेव योगिनां तमेकदन्तमेव तं विचिन्तयामि सन्ततम्। महागणेश पञ्चरत्नमादरेण योऽन्वहं प्रजल्पति प्रभातके हृदि स्मरन् गणेश्वरम्। अरोगतामदोषतां सुसाहितीं सुपुत्रतां हितायुरष्टभूतिमभ्युपैति सोचिरात्। जय गणेश जय गणेश जय गणेश पाहि मां। जय गणेश जय गणेश जय गणेश रक्ष मां। जय गणेश जय गणेश जय गणेश पाहि मां। जय गणेश जय गणेश जय गणेश रक्ष मां। जय गणेश जय गणेश जय गणेश पाहि मां। जय गणेश जय गणेश जय गणेश रक्ष मां।
ಹಾಯ್, ಹಲೋ, ನಮಸ್ಕಾರ ವೀಕ್ಷಕ ಬಂಧುಗಳೇ. ನಾನು ನಿಮ್ಮ ಪ್ರೀತಿಯ ದಾಸನಪುರ ಶಾನ್ಭೋಗ್ ರಾಮಕೃಷ್ಣಮೂರ್ತಿ ರಾಮರಾವ್ ಮಾಡುವ ನಮಸ್ಕಾರಗಳು. ನೆಲಮಂಗಲದಲ್ಲಿ ಈ ರಾಮ ಮಂದಿರದಲ್ಲಿ ನಿಜಕ್ಕೂ ವಿಶೇಷವಾಗಿ ಒಂದು ಕಾರ್ಯಕ್ರಮ ನಡೀತಾ ಇರುತ್ತೆ. ಯಾಕೆ ಅಂತಂದರೆ ಈ ರಾಮ ಮಂದಿರ ಯಾವ ಪುಣ್ಯಾತ್ಮರು ಯಾವ ಸಮಯದಲ್ಲಿ ಒಂದು ಅಡಿಪಾಯ ಹಾಕಿದ್ರು ಏನೋ, ಈ ರಾಮ ಮಂದಿರದಲ್ಲಿ ನಿಜವಾಗ್ಲೂ ಈ ರಾಮ ಜನ್ಮ ಭೂಮಿ ಅಂತೀವಲ್ಲ, ಹಾಗೆ ಪ್ರತಿನಿತ್ಯ ಪ್ರತಿನಿತ್ಯ ಪೂಜಾ ಕೈಂಕರ್ಯಗಳು ನಡೆಯೋದಲ್ಲದೇ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ನೆಲಮಂಗಲದಲ್ಲಿ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನ ಈಗಿನ ರಾಮ ಮಂದಿರದಲ್ಲಿ ನಡೆಸ್ತಾ ಇರ್ತಾರೆ. ಸಾಕಷ್ಟು ಕಾರ್ಯಕ್ರಮಗಳು ಮಾಸಿಕವಾಗಿ ಸಾರ್ವಜನಿಕ ಕಾರ್ಯಕ್ರಮಗಳು ಸಾಕಷ್ಟು ನಡೀತಾ ಇರುತ್ತೆ ಅನ್ನೋದಕ್ಕೆ ಈ ರಾಮ ಮಂದಿರವೇ ಸಾಕ್ಷಿ. ವಿಪ್ರ ಸೇವಾ ಸಹಾಯ ಸಭಾ ಟ್ರಸ್ಟ್ ಇವರ ಆಶ್ರಯದಲ್ಲಿ ಇವರ ಅಂಗಸಂಸ್ಥೆಯಾದಂಥ ಗಾಯತ್ರಿ ಮಹಿಳಾ ಮಂಡಳಿಯವರ ವತಿಯಿಂದ ಕುಂಕುಮಾರ್ಚನೆ ಕಾರ್ಯಕ್ರಮವನ್ನು ಸಾಮೂಹಿಕವಾಗಿ ಕಾರ್ಯಕ್ರಮ ಏರ್ಪಡಿಸಿದರು. ಇದೇ ಭಾನುವಾರ ಮೊನ್ನೆ ಇಪ್ಪತ್ತ ಎಂಟನೇ ತಾರೀಕು ಕೆರೆ ಬಾಗಿಲು ರಾಮ ಮಂದಿರದಲ್ಲಿ ತುಂಬ ಅಚ್ಚುಕಟ್ಟಾದ ಕಾರ್ಯಕ್ರಮ. ಮನುಷ್ಯ ತನ್ನ ಹುಟ್ಟಿದಾಗಿಂದಲೂ ಕೊನೆಯವರೆಗೂ ತನ್ನ ಜೀವಿತಾವಧಿಯಲ್ಲಿ ಏನಾದರೂ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಬೇಕು, ಸಾರ್ಥಕವಾದ ಜೀವನ ಸಾಗಿಸಬೇಕು ಅನ್ನೋ ಒಂದು ಅಭಿಲಾಷೆಯ ಹಂಬಲದಲ್ಲಿ ಇದ್ದಾಗ ಈ ರೀತಿಯಾದಂಥ ಪುಣ್ಯಕರವಾದಂಥ ಸಾಕಷ್ಟು ವಿಧವಾದ ಪೂಜಾ ಕೈಂಕರ್ಯಗಳಲ್ಲಿ ಪಾಲ್ಗೊಳ್ಳೋದು ಅವರ ಜನ್ಮ ಸಾರ್ಥಕದಲ್ಲಿ ಒಂದು ಭಾಗ ಕೂಡ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ನಾವು ಎಷ್ಟೋ ಮಾಡಿದಂಥ ಪಾಪ ಕರ್ಮ ಏನೇನಿದು ನಿವಾರಣೆ ಆಗೋದಕ್ಕೆ ಈ ಒಂದು ದೇವತಾ ಒಂದು ಬಲವನ್ನು ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ನಾನಾ ವಿಧವಾದ ಮಾರ್ಗಗಳಿದೆ. ಅದರಲ್ಲಿ ಇದು ಕೂಡ ಒಂದು.
ಶ್ರುತಿ ಸೀಮಂತ ಸಿಂಧೂರೀಕೃತ ಪಾದಾಬ್ಜ ಧೂಲಿಕಾಯಿ ನಮಃ ಈ ನಮಃ. ವೇದವೇದ್ಯಾಯ ನಮಃ. ವಿಧಾತ್ರ್ಯೈ ನಮಃ. ವಿಷ್ಣುಮಾಯಾಯೈ ನಮಃ. ಕ್ಷೇತ್ರ ಸ್ವರೂಪಾಯ ನಮಃ. ಕಾಂತಾಯ ನಮಃ. ಕಮಲಸಂಭವಾಯ ನಮಃ. ಬುದ್ಧಯೇ ನಮಃ. ಹರಿವಲ್ಲಭಾಯ ಪದ್ಮಪ್ರಿಯಾಯ ನಮಃ. ಪದ್ಮಾಕ್ಷೇ ನಮಃ. ಪದ್ಮೋದ್ಭವಾಯ ನಮಃ. ಪದ್ಮನಾಭಪ್ರಿಯಾಯ ನಮಃ. ಪದ್ಮ ಪ್ರಸಾದಾಭಿಮುಖ್ಯೈ ನಮಃ. ಚಂದ್ರವದನಾಯ ನಮಃ. ಚಂದ್ರ ಶಿವಕರ್ಯೈ ನಮಃ. ವಿಮಲಾಯ ನಮಃ. ತುಷ್ಟ್ಯೈ ನಮಃ ನಮಃ.
ಭಾಸ್ಕರ್ಯೈ ನಮಃ, ವರಾರೋಹಾಯೈ ನಮಃ, ವಸುಂಧರಾಯೈ ನಮಃ, ಹರಿಣ್ಯೈ ನಮಃ, ಹಿರಣ್ಯ ಪ್ರಾಕಾರಾಯೈ ನಮಃ, ಜಯಾಯೈ ನಮಃ, ವಿಷ್ಣುವಕ್ಷಸ್ಥಲಸ್ಥಿತಾಯೈ ನಮಃ, ಕಾರಣ್ಯೈ ನಮಃ, ಮಹಾಕಾಳ್ಯೈ ನಮಃ, ರಾಜೇಶ್ವರ್ಯೈ ನಮಃ, ಲಲಿತಾ ತ್ರಿಪುರ ಸುಂದರ್ಯೈ ನಮಃ.
अधरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुराधिपतेरखिलं मधुरं। वचनं मधुरं चरितं मधुरं वसनं मधुरं फलितं मधुरं चलितं मधुरं भ्रमितं मधुरं मधुराधिपतेरखिलं मधुरम्। वेणुर्मधुरो रेणुर्मधुरः पाणिर्मधुरः पादं मधुरं नृत्यं मधुरं सख्यं मधुरं मधुराधिपतेरखिलं मधुरम्। गीतं मधुरं पीतं मधुरं भुक्तं मधुरं सुप्तं मधुरं।
ಲಕ್ಷ್ಮೀ ಬಾರಮ್ಮ. ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಮಾರಿ ಕುಂಕುಮ ಪಂಕಜಲೋಚನ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಮನಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಮಾರನಿಗೆ ಅಗಾಗ ಮಹಿಮನಿಗೆ ಬೆಳಗುವೆ ನಾರತಿಯ ಪಾರ್ಥನೆ.
ಈ ಪೂಜಾ ಕಾರ್ಯಕ್ರಮದಲ್ಲಿ ಲಕ್ಷ್ಮೀನಾರಾಯಣನಿಗೆ ಪೂಜೆ, ಮಂಗಳ ಮಂಗಳಾರತಿ, ನೈವೇದ್ಯ, ಮಹಾಮಂಗಳಾರತಿ, ಆರತಿ, ಹಾಗೆಯೇ ಸಂಗೀತ, ಭಕ್ತಿಗೀತೆ, ಅರ್ಚನೆ ಎಲ್ಲವನ್ನು ಕೂಡ ಮಾಡಿ ದೇವರನ್ನು ಸಂತೃಪ್ತಿಗೊಳಿಸಲಾಗುತ್ತೆ, ಮನೋ ಇಷ್ಟಗಳನ್ನು ಕೇಳಲಾಗುತ್ತೆ. ಯಾಕೆ ಅಂತಂದರೆ ತಾವು ಮಾಡಿದಂಥ ಈ ಪೂಜಾ ಫಲ ಕಾರ್ಯ ಪೂಜೆಯಿಂದ ಫಲವನ್ನು ಅಪೇಕ್ಷೆ ಮಾಡದಿದ್ದರೂ ಒಳ್ಳೇದು ಮಾಡಪ್ಪ ಭಗವಂತ ಅನ್ನೋ ಒಂದು ಮಾತು ಕೇಳ್ಕೊಳ್ಳೋದು ಇದ್ದೇ ಇರುತ್ತೆ.
ಜಂದುಹಾನ ಧೇನುರ್ವಾಗಸ್ಮಾನಪದಷ್ಟುತೈತ ಸುಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು.
ಕುಂಕುಮ ಕೊಡಕ್ಕೆ.
ನಮೋ ನಮೋ ಭವತಿ.
ನವ ನವಯತಿ ನವಃ.
ಈ ಒಂದು ಪೂಜೆಯನ್ನು ನಮ್ಮ ಋತ್ವಿಕ ಬಂಧುಗಳು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡೆಸ್ಕೊಟ್ರು. ಇದಾದ ನಂತರ ನಮ್ಮ ಬಂಧು ಭಗಿನಿಯರು, ನಮ್ಮ ಸಹೋದರಿಯರು, ನಮ್ಮ ಮಾತೆಯರು ಈ ಒಂದು ಪೂಜಾ ಕಾರ್ಯಕ್ರಮ ಆದ ನಂತರ ತಮ್ಮ ಬಂಧುಗಳಿಗೆ ಎಲ್ಲರಿಗೂ ಸುಹಾ ಬ್ರಾಹ್ಮಣ ಸುಹಾಸಿನಿಯರು ಎಲ್ಲರಿಗೂ ಅರಿಶಿನ ಕುಂಕುಮ ಪರಸ್ಪರ ವಿನಿಮಯ ಮಾಡಿಕೊಳ್ತಾರೆ, ಬಾಗಿನವನ್ನು ಕೊಡ್ತಾರೆ, ಪ್ರಸಾದವನ್ನು ಕೊಡ್ತಾರೆ, ತಾಂಬೂಲಾದಿ ಇತ್ಯಾದಿಗಳನ್ನು ಕೊಟ್ಟು ಎಲ್ಲರಿಗೂ ನಮಸ್ಕಾರ ಮಾಡಿಕೊಳ್ತಾ ಈ ಪೂಜೆಯ ಒಂದು ಸಾರ್ಥಕತೆಯನ್ನು ಪಡೆದುಕೊಳ್ತಾರೆ.
रमणं मधुरं वमितं मधुरं शमितं मधुरं मधुराधिपतेरखिलं मधुरम्।
ನಾವು ಈ ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಕುಂಕುಮಾರ್ಚನೆನ ಮಾಡ್ತಾ ಇದ್ದೀವಿ. ಉದ್ದೇಶ ಏನು ಅಂತಂದರೆ, ಮನೆಯಲ್ಲಿ ಗಂಡ ಮಕ್ಕಳು ಎಲ್ಲ ಚೆನ್ನಾಗಿರಲಿ, ಮತ್ತು ನಮ್ಮ ಕುಟುಂಬದವರೆಲ್ಲ ಚೆನ್ನಾಗಿರಲಿ, ಗ್ರಾಮದವರೆಲ್ಲ ಚೆನ್ನಾಗಿರಲಿ ಅನ್ನೋ ಒಂದು ಉದ್ದೇಶಕ್ಕೆ ಮಹಿಳಾ ಮಂಡಳಿಯಿಂದ ಪ್ರತಿ ವರ್ಷ ನಾವು ಕುಂಕುಮಾರ್ಚನೆಯನ್ನು ಮಾಡ್ತಾ ಇದ್ದೀವಿ. ಇದು ಎರಡನೇ ವರ್ಷ. ಹೋದ ವರ್ಷ ಹತ್ತು ಜನ ಹನ್ನೆರಡು ಜನ ಇದ್ದರು, ಈ ಸಲ ಇಪ್ಪತ್ತೆರಡು ಜನ ಇದ್ದಾರೆ ಕುಂಕುಮಾರ್ಚನೆ. ಮತ್ತು ಅಲ್ಲಿ ಇಲ್ಲಿ ಊಟದ ವ್ಯವಸ್ಥೆನೂ ಮಾಡ್ಕೊಂಡಿರ್ತೀವಿ. ತುಂಬ ಚೆನ್ನಾಗಿ ನಡೀತಾ ಇದೆ. ಇದೇ ಥರ ಮುಂದಕ್ಕೆ ಚೆನ್ನಾಗಿ ನಡಿಬೇಕು ಅನ್ನೋದೇ ನಮ್ಮ ಉದ್ದೇಶ. ಜ ಹೆಚ್ಚು ಜನ ಬರಬೇಕು ಅನ್ನೋದು ನಮ್ಮದು ಉದ್ದೇಶ. ಅದಕ್ಕೆ ಹೆಚ್ಚು ಜನ ಬಂದು ಕುಂಕುಮಾರ್ಚನೆ ಮಾಡಿದ್ರೆ ನಮಗೂ ಸಂತೋಷ, ಮತ್ತು ನಾವು ತುಂಬ ವಿಜೃಂಭಣೆಯಿಂದ ಮಾಡಬೇಕು ಅಂತ ಇದ್ದೀವಿ. ಲೋಕ ಕಲ್ಯಾಣಾರ್ಥಕವಾಗಿ ತುಂಬ ಚೆನ್ನಾಗಿ ಮಾಡಬೇಕು ಅಂತ ಉದ್ದೇಶ ಮಾಡ್ಕೊಂಡಿದ್ದೀವಿ.
ಎಷ್ಟು ಜನ ಸೇರಿದ್ದಾರೆ ಮೇಡಮ್ ಇವತ್ತು?
ಇವತ್ತು ಸುಮಾರು ಒಂದು ಐವತ್ತರವತ್ತು ಜನ ಸೇರಿದ್ದೀವಿ. ಒಂದು ನೂರು ಜನ ಒಂದು ನೂರು ಜನ ಸೇರಿರ್ಬೋದೆಲ್ಲ, ಗಂಡಸರು ಎಲ್ಲ ಸೇರಿ. ಹೋದ ವರ್ಷ ಒಂದು ಎಪ್ಪತ್ತೆಂಬತ್ತು ಜನ, ನೂರು ಜನ ಸೇರಿದ್ರು. ಈ ಸಲ ನೂರು ನೂರಿಪ್ಪತ್ತು ಜನ ಸೇರಿರಬಹುದು.
ಅಂದ್ರೆ ಮುಂದಿನ ವರ್ಷ ಹೇಗೆ ಮಾಡಬೇಕು ಅನ್ಕೊಂಡಿದ್ದೀರಾ?
ಮುಂದಿನ ವರ್ಷ ಇನ್ನೂ ತುಂಬ ಚೆನ್ನಾಗಿ ಮಾಡಬೇಕು ಅಂತ ಇದ್ದೀವಿ. ಜನ ಜಾಸ್ತಿ ಬಂದರೆ ತುಂಬ ಚೆನ್ನಾಗಿರುತ್ತೆ.
ಮುಂದಿನ ವರ್ಷ ಇನ್ನೂರು ಜನ ಆಗಬೇಕು.
ಮುಂದಿನ ವರ್ಷ ಒಂದು ಇನ್ನೂರು ಇನ್ನೂರೈವತ್ತು ಜನ ಮಾಡಬೇಕು ಅಂದ್ಕೊಂಡಿದ್ದೀವಿ. ಪಾಂಪ್ಲೆಟ್ ಮಾಡಬೇಕು ಅಂತಿದ್ದೀವಿ. ಮತ್ತು ಊಟದ ವ್ಯವಸ್ಥೆ ಇನ್ನೂ ಜಾ ಚೆನ್ನಾಗಿ ಮಾಡಬೇಕು ಅಂತ ಇದ್ದೀವಿ. ಎಲ್ಲ ಮತ್ತು ಎಲ್ಲರೂ ಭಾಗವಹಿಸ್ಬೋದು. ಇದಕ್ಕೆ ಕರೀಲೇಬೇಕು ಅಂತ ಏನು ಉದ್ದೇಶ ಇಲ್ಲ, ಎಲ್ಲರೂ ಬರ್ಬೋದು. ಗಾಯತ್ರಿ ಮಹಿಳಾ ಮಂಡಳಿಯಿಂದ ಸುಮಾರು ಜನ ಈಗಾಗಲೇ ಒಂದು ನಲ್ವತ್ತೈವತ್ತು ಜನ ಹೆಂಗಸರಿದ್ದೀವಿ. ಆದರೆ ಇನ್ನೂ ಹೆಚ್ಚಿನ ಜನ ನಮ್ಮ ಗಾಯತ್ರಿ ಮಂಡಳಿಗೆ ಸೇರಿಕೊಂಡು ಮತ್ತು ದೇವತಾ ಕಾರ್ಯವನ್ನು ತುಂಬ ಚೆನ್ನಾಗಿ ಮಾಡಬೇಕು ಅನ್ನೋದು ಆಸೆ ಇದೆ. ಖಂಡಿತ ಹೆಚ್ಚು ಹೆಚ್ಚು ಜನ ನಮ್ಮ ಸಂಘಕ್ಕೆ ಸೇರಿಕೊಳ್ಳಿ, ಮತ್ತು ಮುಂದಿನ ವರ್ಷ ತುಂಬ ಜನ ಬರಲಿ ಅಂತ ನನ್ನ ಆಸೆ.
ಎಲ್ಲ ಮಂಡಳಿಯವರು.
ನೀವೇ ಯಾರಾದರೂ ಮಾತಾಡಿ.
ನಾನು ಸುಮಾ ರಾಧಾಕೃಷ್ಣ ಅಂತ. ಹೋದ ವರ್ಷ ನಾನು ಈ ಗಾಯತ್ರಿ ಮಹಿಳಾ ಮಂಡಳಿಗೆ ಸೇರ್ಕೊಂಡಿದ್ದು.
ಏ ಭಯ ಏನು.
ನಾನು ಹೋದ ವರ್ಷದಿಂದ ಬರ್ತಾ ಇದ್ದೀನಿ. ಹೋದ ವರ್ಷ ಈ ಕುಂಕುಮಾರ್ಚನೆಯನ್ನು ಮಾಡಿದಾಗ ಒಂದು ಹತ್ತು ಹನ್ನೆರಡು ಜನ ಇದ್ದರು ಅಷ್ಟೇ. ಈ ವರ್ಷದಲ್ಲಿ ಸುಮಾರು ಇಪ್ಪತ್ತೈದು ಮಹಿಳೆಯರು ಇಲ್ಲಿ ಕುಂಕುಮಾರ್ಚನೆಯನ್ನು ಮಾಡಿದ್ರು. ಇದೇ ರೀತಿ ಎಲ್ಲರಿಗೂ ಕೂಡ ಪ್ರೋತ್ಸಾಹ ಸಿಕ್ಕಿ ಎಲ್ಲ ನಮ್ಮ ಗಾಯತ್ರಿ ಮಹಿಳಾ ಮಂಡಳಿಗೆ ಜನ ಜಾಸ್ತಿ ಬಂದು ಒಂದು ಪ್ರೇರೇಪಣೆಯಿಂದ ಲೋಕ ಕಲ್ಯಾಣಾರ್ಥಕವಾಗಿ ಒಂದು ಕಾರ್ಯಕ್ರಮವನ್ನು ನಡಿಬೇಕು ಅಂತ ನನ್ನ ಆಸೆ ನನ್ನ ಆಸೆ ನನಗೆ ತುಂಬ ಸಂತೋಷ ಆಯಿತು. ಈ ಸಲ ತುಂಬ ಅಚ್ಚುಕಟ್ಟಾಗಿ ಕುಂಕುಮಾರ್ಚನೆ ನಡೀತು. ಈ ಒಂದು ಗಾಯತ್ರಿ ಮಹಿಳಾ ಸಮಾಜದ ಒಂದು ಅಧ್ಯಕ್ಷರಾದ ನಿರ್ಮಲಾ ಅವರ ಒಂದು ಸಾರಥ್ಯದಲ್ಲಿ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಈ ಕುಂಕುಮಾರ್ಚನೆ ಈ ಸಲ ನೆರವೇರಿದೆ. ಅದಕ್ಕೆ ನನ್ನ ತುಂಬ ಸಂತೋಷ ಇದೆ ನನಗೆ.
ಇದು ವಿಪ್ರ ಬಳಗ ಸೇವಾ ಸಹಾಯ ಸಭಾ ಟ್ರಸ್ಟ್, ಅದರದ್ದು ಅಂಗಸಂಸ್ಥೆ ಗಾಯತ್ರಿ ಮಹಿಳಾ ಮಂಡಳಿ ಅಂತ. ಆ ಮಹಿಳೆ ಇದು ಅಂಗ ವಿಪ್ರ ಬಳಗದ ಅಧ್ಯಕ್ಷರು ಮಹೇಶ್ ಅವರು, ಮತ್ತು ಗಾಯತ್ರಿ ಮಹಿಳಾ ಮಂಡಳಿ ಅವರ ಅಧ್ಯಕ್ಷರು ನಿರ್ಮಲಾ ಅವರು. ಇವರಿಬ್ಬರು ಸಾರಥ್ಯದಲ್ಲಿ ಕುಂಕುಮಾರ್ಚನೆ ಏರ್ಪಡಿಸಿದ್ದೀವಿ. ಇವಾಗ ತುಂಬ ಜನ ಬಂದಿದ್ದಾರೆ. ಬರೀ ನಮ್ಮ ಮಂಡಳಿಯವರೇ ಅಂತಲ್ಲ, ಎಲ್ಲರೂ ಬಂದು ಭಾಗವಹಿಸ್ಬೋದು. ನಮ್ಮ ಮಂಡಳೀಲಿ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಜನಗಳ ಪ್ರೋತ್ಸಾಹ ಬೇಕು. ಅದಕ್ಕೆ ಆದಷ್ಟು ಎಲ್ಲರೂ ಬಂದು ಸೇರಿಕೊಂಡು ನಮ್ಮ ಸಂಘಕ್ಕೂ ಸೇರ್ಕೋಬೋದು, ಎಲ್ಲರೂ ಬರ್ಬೋದು. ನಮಸ್ತೆ.
ಗಾಯತ್ರಿ ಮಹಿಳಾ ಮಂಡಳಿಯಿಂದ ತುಂಬಾ ಕುಂಕುಮಾರ್ಚನೆ ಎಲ್ಲ ತುಂಬಾ ಚೆನ್ನಾಗಿ ನೆರವೇರಿದೆ. ನಾವು ಸೇರ್ಕೊಂಡು ಎಲ್ಲ ಕಾರ್ಯ ನೆರವೇರಿಸ್ಕೊಟ್ರೆ ನಮಗೂ ತುಂಬಾ ಖುಷಿ ಆಗುತ್ತೆ.
ಕುಂಕುಮಾರ್ಚನೆ ತುಂಬಾ ಚೆನ್ನಾಗಿ ನಡೀತು. ಇನ್ನು ಬರೋ ವರ್ಷ ಇನ್ನೂ ತುಂಬಾ ಚೆನ್ನಾಗಿ ಎಲ್ಲರೂ ಬರೋ ಹಾಗೆ ಮಾಡಲಿ. ನಮ್ಮ ಮಂಡಳಿಯಿಂದ ಇನ್ನೂ ಮಂಡಳಿ ಬೆಳೀಲಿ. ಇನ್ನೂ ಪ್ರೋಗ್ರಾಮ್ಗಳು ಹಂಚ್ಕೊಂಡಿದೀವಿ, ಇನ್ನೂ ತುಂಬಾ ಚೆನ್ನಾಗಿ ಮಾಡ್ತೀವಿ.
ನಮಸ್ಕಾರ. ವಿಪ್ರಬಳಗ ಸೇವಾ ಸಹಾಯ ಸಭಾ ಟ್ರಸ್ಟ್ ಅಧ್ಯಕ್ಷ ಎಸ್ ಮಹೇಶ್ ಆದ ನಾನು ಈ ದಿನದ ಕಾರ್ಯಕ್ರಮದ ಬಗ್ಗೆ ಸಣ್ಣದಾಗಿ ಪರಿಚಯ ಮಾಡಿಕೊಡ್ಬೇಕು ಅಂತ ನನ್ನ ಗೆಳೆಯ ಹಾಗೂ ನನ್ನ ತಮ್ಮ ರಾಮರಾವ್ ಕೇಳ್ಕೊಳ್ತಾ ಇದ್ದಾನೆ. ಸಣ್ಣದಾಗಿ ಚಿಕ್ಕವಾಗಿ ಚೊಗಟವಾಗಿ ಎರಡೇ ಎರಡು ಮಾತುಗಳನ್ನ ಹೇಳ್ತಾ ಇದ್ದೀನಿ. ಗಾಯತ್ರಿ ಮಹಿಳಾ ಮಂಡಳಿ ಸ್ಥಾಪನೆಯಾಗಿ ಇಂದಿಗೆ ಕರೆಕ್ಟಾಗಿ ಎರಡು ವರ್ಷ ಆಗಿದೆ. ಭಾಳ ವಿಜೃಂಭಣೆಯಿಂದ ಮಾತೆಯರು ಇಲ್ಲಿನ ಕಾರ್ಯಕ್ರಮಗಳನ್ನ ಚೊಕ್ಕಟವಾಗಿ ನಿರ್ವಹಿಸ್ಕೊಂಡು ಬರ್ತಾ ಇದ್ದಾರೆ ಅಧ್ಯಕ್ಷರು ಸಾರಥ್ಯದಲ್ಲಿ. ಹಾಗೂ ನಮ್ಮೆಲ್ಲ ಗಾಯತ್ರಿ ಮಂಡಳಿ ಮಹಿಳಾ ಮಂಡಳಿಯ ಪದಾಧಿಕಾರಿಗಳು ಕೂಡ ಅವರಿಗೆ ಸಹಕರಿಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತಿನ ಕಾರ್ಯಕ್ರಮ ವಿಶೇಷವಾಗಿ ಪ್ರತಿಯೊಬ್ಬರ ಮನೇಲೂ ಶುಕ್ರವಾರದ ದಿನ ಸರ್ವೇ ಸಾಮಾನ್ಯವಾಗಿ ಸುಮಂಗಲಿಯರಲ್ಲೂ ಮಾಡುವಂತಹ ಕುಂಕುಮಾರ್ಚನೆ ಕಾರ್ಯಕ್ರಮನ ಪ್ರತಿಯೊಬ್ಬರು ನಡೆಸ್ಕೊಂಡು ಅವ್ರ ಮನೆಗಳಲ್ಲಿ ಬಂದಿರ್ತಾರೆ. ಆದಾಗ್ಯೂ ಎಲ್ಲರೂ ಒಟ್ಟಿಗೆ ಸೇರಿ ಒಂದೇ ಕಡೆ ನಡೆಸ್ಕೋಬೇಕು ಅನ್ನೋದು ಒಂದು ಅಭಿಲಾಷೆ ನಮ್ಮ ಮಹಿಳಾ ಸಂಘದ ಅಧ್ಯಕ್ಷರು ವ್ಯಕ್ತಪಡಿಸಿದ್ರು. ಕಳೆದ ವರ್ಷದಿಂದ ಈ ರೀತಿಯಾದ ಒಂದು ಕಾರ್ಯಕ್ರಮನ ಮಾಡಬೇಕು ಅಂತ ಅಂದ್ಕೊಂಡಂಥ ಸಂದರ್ಭದಲ್ಲಿ ಬೆರಳೆಣಿಕೆಯಷ್ಟು ಜನಗಳು ಮಾತ್ರ ಕಳೆದ ಬಾರಿ ಬಂದಿದ್ದರು. ಈ ಬಾರಿ ಹೆಚ್ಚಿನದಾಗಿ ಎಲ್ಲರನ್ನೂ ಸಂಪರ್ಕ ಮಾಡಿ ವಾಟ್ಸಪ್ ಗ್ರೂಪ್ಗಳಲ್ಲಿ ಪ್ರತಿಯೊಬ್ಬರಿಗೂ ಸಂದೇಶ ಕಳಿಸಿದಂಥ ಸಂದರ್ಭದಲ್ಲಿ ಸುಮಾರು ವಿಪ್ರಮಾತೆಯರು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದಾರೆ. ಹೆಚ್ಚಿನದಾಗಿ ಎಲ್ಲರೂ ನಮಗೆ ಪ್ರೋತ್ಸಾಹ ನೀಡಿದ್ದಾರೆ. ಕೈಲಾದಂಥ ಮಟ್ಟಿಗೆ ತನುಮನ ಧನ ಸಹಾಯಗಳು ನೀಡಿ ಇವತ್ತಿನ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ಎಲ್ಲರೂ ಸಹಕರಿಸಿದ್ದಾರೆ. ವಿಪ್ರಬಳಗದ ಅಂಗಸಂಸ್ಥೆಯಾದ ಗಾಯತ್ರಿ ಮಹಿಳಾ ಮಂಡಳಿಯ ಕ್ಷೇಮ ಅಭಿವೃದ್ಧಿ ಹೀಗೆ ಮುಂದೆ ಬರಲಿ ಅಂತ ಹೇಳ್ತಾ ಈ ಮಂಡಳಿ ಅತ್ಯುತ್ತಮ ಉನ್ನತವಾಗಿ ಬೆಳೀಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಕಾರ್ಯಕ್ರಮ ನಡೆಸ್ಕೊಟ್ಟಂಥ ಎಲ್ಲ ಮಾತೆಯರಿಗೆ ವಿಪ್ರಬಳಗ ಸೇವಾ ಸಹಾಯ ಸಭಾ ಟ್ರಸ್ಟ್ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಇನ್ನೂ ಹೆಚ್ಚಿನ ಕಾರ್ಯಕ್ರಮವಾಗಿ ಮಹಿಳಾ ಸಂಘದವರು ಮಹಿಳಾ ದಿನಾಚರಣೆ ಹಾಗೂ ಮತ್ತೆ ನನ್ನಲ್ಲಿ ಕೇಳ್ಕೊಂಡಿದ್ದಾರೆ. ಸಂಪೂರ್ಣವಾಗಿ ನಾವೆಲ್ಲದಕ್ಕೂ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದೀವಿ. ಯಾವುದೇ ನಿರ್ಭೀತಿ ಇಲ್ಲದೆ ಆರ್ಥಿಕ ಮುಗ್ಗಟ್ಟು ಏನೇ ಬಂದರೂ ವಿಪ್ರಬಳಗ ಅವ್ರ ಜೊತೆಗೆ ಕೈ ಜೋಡಿಸತ್ತೆ. ಅವರು ವಿಪ್ರಬಳಗ ಹೇಗೆ ಕಾರ್ಯಕ್ರಮ ನಡೆಸ್ತಾರೆ ಅದೇ ರೀತಿ ನಡೆಸೋಕ್ಕೆ ಮುನ್ನುಗ್ಲಿ ಅಂತ ಅವ್ರಿಗೆ ನಾವು ಸಹಕಾರ ಕೊಡ್ತಾ ಯಶಸ್ವಿಯಾಗಿ ಮಾಡಿ ತಾಲೂಕು ಮಟ್ಟದಲ್ಲಿ ಮಾಡಿ ಅಂತ ಹೇಳ್ತಾ ಇದ್ದೀವಿ. ತಾಲೂಕು ಮಟ್ಟದಲ್ಲೇ ಕಾರ್ಯಕ್ರಮಗಳನ್ನ ನೆರವೇರಿಸಿ ಅಂತಲೂ ಹೇಳ್ತಾ ಇದ್ದೀವಿ. ಅಧ್ಯಕ್ಷರಿಗೆ ಹೇಳಿದ್ದೀವಿ, ಮುಂದಿನ ವರ್ಷದಿಂದ ಇದೇ ಕಾರ್ಯಕ್ರಮನ ಕರಪತ್ರ ಮುದ್ರಣದೊಂದಿಗೆ ತಾಲೂಕಿನ ಎಲ್ಲರ ಮನೆಗೂ ತಲುಪಿಸುವಂತೆ ವ್ಯವಸ್ಥೆ ಮಾಡಿ ಕನಿಷ್ಠ ಮುನ್ನೂರರಿಂದ ಐನೂರು ಜನ ಮಾತೆಯರೆಲ್ಲ ಸೇರುವಂತಹರಾಗಿ ಈ ಕಾರ್ಯಕ್ರಮವನ್ನು ಕೆರೆಬಾಗಿಲು ಶ್ರೀರಾಮ ಮಂದಿರದ ಮೇಲೆಗಡೆ ಇರುವಂಥ ಕಲ್ಯಾಣ ಮಂಟಪದಲ್ಲಿ ಭವ್ಯ ಮಂಟಪದಲ್ಲಿ ಭವ್ಯ ಮಂಟಪದಲ್ಲಿ ಕಾರ್ಯಕ್ರಮನ ಆಯೋಜಿಸಲಿ ಅಂತ ಕೇಳ್ಕೊಳ್ತಾ ಸಂಪೂರ್ಣ ಸಹಕಾರ ನೀಡ್ತೀವಿ ಅಂತೇಳಿ ನಮ್ಮ ಬಳಗದ ಎಲ್ಲ ಸದಸ್ಯರು, ಪದಾಧಿಕಾರಿಗಳು, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯಕಾರಿ ಮಂಡಳಿಯ ಸಹ ಸಹಪಾಠಿಗಳು, ಸಹೋದ್ಯೋಗಿಗಳು ಹಾಗೂ ತಾಲೂಕಿನ ಎಲ್ಲ ವಿಪ್ರಬಾಂಧವರು ಕೂಡ ನಾವೆಲ್ಲರೂ ಸಹಕಾರ ನೀಡ್ತೀವಿ ಅಂತ ಹೇಳ್ತಾ ನನಗೆ ಈ ಮಾತನ್ನ ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಗಾಯತ್ರಿ ಮಹಿಳಾ ಮಂಡಳಿಯ ಅಧ್ಯಕ್ಷರಿಗೂ ಹಾಗೂ ಸುಂದರ ಚಿತ್ರೀಕರಣವನ್ನು ಚಿತ್ರೀಕರಿಸುತ್ತಿರುವ ನನ್ನ ತಮ್ಮನಾದ ರಾಮರಾವ್ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.
ಓದನಮಭ್ರಮತೆ ಪರಮೇಷ್ಠಿ ವಾ ಏಕಃ ಯತೋ ಧನಃ ಪರಮಾಮೇವೈನಗ್ನಿಯಂಗಮಯತೆ ಬ್ರಹ್ಮಾರ್ಪಣಂ ಬ್ರಹ್ಮಹವಿಃ ಬ್ರಹ್ಮಾಗ್ನೋ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮ ಪ್ರಜಾಪತೇನ ತ್ವದೇತಾನ್ಯನ್ಯೋ ವಿಶ್ವಾದಾನಿ ಪರಿತಾ ಬಭೂವ ಯತ್ಕಾಮಾಸ್ತೆ ಚ ಹೋಮಸ್ತಂತೋ ಅಸ್ತು ವಯಗ್ಗಸ್ಯಾಮಪತಯೋನಯೇನ.
ವೀಕ್ಷಕ ಬಂಧುಗಳೇ, ನೋಡಿದ್ರಲ್ಲ ಈ ಕಾರ್ಯಕ್ರಮ ಹೇಗಾಯಿತು, ಯಾವ ರೀತಿ ಆಯಿತು, ಹೇಗಾಯಿತು ಅಂತ. ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ನಮ್ಮೆಲ್ಲರ ಸೌಭಾಗ್ಯ. ಈ ಒಂದು ಕಾರ್ಯಕ್ರಮದ ಹಿಂದೆ ಸಾಕಷ್ಟು ಜನಗಳ ಪರಿಶ್ರಮ ಇದೆ. ಸಾಕಷ್ಟು ಜನ ತನು ಮನ ಧನ ಸಹಾಯ ಮಾಡಿರ್ತಾರೆ. ಇವರೆಲ್ಲರಿಗೂ ಒಳ್ಳೆಯದಾಗಲಿ. ಸೇವಾಕರ್ತರಿಗೆ ಯಾರು ಈ ಪೂಜೆಯಲ್ಲಿ ಪಾಲ್ಗೊಂಡಿದ್ರು, ಪೂಜೆಯನ್ನು ನೋಡಿದ್ರು, ಮಾಡಿದ್ರು, ಎಲ್ಲ ವಿಧದಲ್ಲೂ ಪಾಲ್ಗೊಂಡಿದ್ದವ್ರಿಗೆ, ಹಾಗೆ ಈ ವಿಡಿಯೋ ಮುಖಾಂತರನಾದರೂ ಈ ಕಾರ್ಯಕ್ರಮವನ್ನು ನೋಡಿದವ್ರಿಗೆ ಎಲ್ಲರಿಗೂ ಮಂಗಳವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ದೇವರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹೇಳ್ತಾ ಇರ್ತೀನಿ. ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ. ರಾಮರಾವ್ ಸೆವೆನ್ ಜೀರೋ ಒನ್ ನೈನಲ್ಲಿ ಹೆಚ್ಚು ಜನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you very much.